Yashawantpura ವಿಧಾನಸಭಾ ಕ್ಷೇತ್ರದ ಉಳ್ಳಾಳ ಮುಖ್ಯ ರಸ್ತೆಯ ಮಂಗನಹಳ್ಳಿ ಕ್ರಾಸ್ನಲ್ಲಿರುವ ವಿಶ್ವೇಶ್ವರಯ್ಯ ಲೇಔಟ್ 5ನೇ block North East Residents Welfare Association ಅಧ್ಯಕ್ಷರಾದ ಶ್ರೀ ರವಿಯವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವೆಂಬರ್ 1 ರಾಜ್ಯೋತ್ಸವ ಆಚರಿಸಲಾಯಿತು. ತಾಯಿ ಭುವನೇಶ್ವರಿಗೆ ಪೂಜೆ ಮತ್ತು ಪುಷ್ಪನಮನ ಸಲ್ಲಿಸುವ ಮೂಲಕ ಕನ್ನಡ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ಶುಭ ಸಮಾರಂಭದಲ್ಲಿ 5ನೇ ಬ್ಲಾಕ್ ಲೇಔಟ್ನ ನಿವಾಸಿಗಳು, ಹೆಣ್ಣು ಮಕ್ಕಳು, ಪಾರ್ಕ್ ನಡಿಗೆದಾರರು ಹಾಗೂ ಎಲ್ಲ ಆತ್ಮೀಯ ಸ್ನೇಹಿತರು ಪಾಲ್ಗೊಂಡು ಕನ್ನಡ ಹಬ್ಬದ ಸಂಭ್ರಮವನ್ನು ಯಶಸ್ವಿಗೊಳಿಸಿದರು. ರಾಜ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಸಿಹಿ ಹಂಚಲಾಯಿತು. ಇದೇ ಸಂದರ್ಭದಲ್ಲಿ ಉಪಹಾರವನ್ನು ಸಹ ಏರ್ಪಡಿಸಲಾಗಿತ್ತು. ಈ ಕನ್ನಡ ಹಬ್ಬದ ಸುಸಂದರ್ಭದಲ್ಲಿ ಅಪ್ಪು ಸ್ಮರಣೆಯೂ ನಡೆಯಿತು. ಕಾರ್ಯಕ್ರಮದ ನಿರೂಪಣೆಯನ್ನ ರಂಗಭೂಮಿ ಕಲಾವಿದರಾದ ರಂಗಸ್ವಾಮಿ ನೆರವೇರಿಸಿದರು.
ಮರುನಾಡು ಇರಲಿ, ಒಡನಾಡು ಇರಲಿ, ಕನ್ನಡದ ಕಲೆಯ ಕೆಚ್ಚೇರು. ಮರೆತೇವು ಮರವ, ತೊರೆದೇವು ಮನವ, ಎರೆದೇವು ಒಲವ, ಇರಿ ನೆನಪ. ನರ ನರನನ್ನೆಲ್ಲ ಹುರಿಗೊಳಿಸಿ ಹೆಸರು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಒಡರೊಳಗೆ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇರು. ಒಮ್ಮಿರಲು ಪ್ರೀತಿ, ಎಲ್ಲಿಯದು ಪ್ರೀತಿ, ನಾಡೆಲ್ಲಿ ತಾಯ್ನಾಡು ಕಾವೇರಿ ಗೋದೆಯರ ಮೈಗೊಳೆವ ನಡುನಾಡು ಪಾವನೆಯ ಭೀಮೆಯರ ತಾಯ್ನಾಡು ಕಾವೇರಿ ಗೋರೆಯರು ಮೈಗೊಳೆವ ನಡುನಾಡು ಆಗವಂಸೂಟಿಸುವ ಕಬ್ಬಿಗರ ನಡೆ ಮಾಡು, ಆಗವಂಸೂಟಿಸುವ ಕಬ್ಬಿಗರ ನಡೆ ಮಾಡು, ಕಾವಗದುಗಿನ ವೀರನಾರಾಯಣನ ನೀನು, ಕಾವಗದುಗಿನ ವೀರ ಆಚರಿಸಬೇಕೆಂದು ಸವಿನಯ ಪ್ರಾರ್ಥನೆ. ಎಲ್ಲರೂ ಧ್ವಜಾರೋಹಣ.
ಧ್ವಜಾರೋಹಣ ಉದ್ಘಾಟನೆ ಅಂತ ಹೇಳ್ರಿ ಸಮೀರ.
ಅಲ್ಲೇ ಮುಂದೆ ಯಾರೋ ಒಬ್ಬರು ಒಬ್ಬರು ಇಟ್ಕೊಳ್ಳಿ, ಮಿಕ್ಕ ಕೈ ಇಟ್ಕೊಂಡು ಒಬ್ಬರು ಇಟ್ಕೊಳ್ಳಿ ಅಷ್ಟೇ, ಒಬ್ಬರು ಮಿಕ್ಕ ಕೈ ಇಟ್ಕೊಳ್ಳಿ.
ದಯಮಾಡಿ ಎಲ್ಲರೂ ಹೆಣ್ಮಕ್ಳು ಕೈಗೂಡಿಸಿ, ಎಲ್ಲರೂ ಎಲ್ಲರೂ ಒಬ್ಬೊಬ್ಬರು ಬಂದು ಕೈಗೂಡಿಸಿಕೊಂಡು ಧ್ವಜಾರೋಹಣವನ್ನು, ನಮ್ಮ ಕನ್ನಡಾಂಬೆ ಧ್ವಜಾರೋಹಣವನ್ನು ಹಾರಿಸಲಿ. ಅತ್ಯುನ್ನತ ಉನ್ನತ ಸ್ಥಿತಿಗೆ ಕನ್ನಡಾಂಬೆ ತಾಯಿಯ ಧ್ವಜಾರೋಹಣ ಹಾರಲಿ.
ಇಲ್ಲ, ಆಗ್ತದೆ, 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 ಆಗ್ತದೆ.